Vanditha ಅವರ ಹುಟ್ಟುಹಬ್ಬವನ್ನ ಇದೀಗ ಅಶ್ವಿನಿ ಮೇಡಮ್ ಅವರು ಆಚರಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಖುಷಿಯ ವಿಚಾರ. ಏಕೆಂದ್ರೆ Vanditha ಅವರು ಸದ್ಯಕ್ಕೆ ಅಂದ್ರೆ ಕಾಲೇಜನ್ನು ಸಹ ಮಾಡ್ತಾ ಇರುವಂಥದ್ದು, ಈಗ ಸ್ವಲ್ಪ ರಜೆ ಕೂಡ ಇರುವಂತ ಕಾರಣ ಮನೆಯಲ್ಲಿ ಇರುವಂತದ್ದು. ಕೇಕ್ ಅನ್ನು ಕೂಡ ಕಟ್ ಮಾಡ್ತಾರೆ. ಫ್ಯಾನ್ಸ್ಗಳು ಕೂಡ ತುಂಬಾನೇ ವಿಶಸ್ ಅನ್ನ ತಿಳಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ ಫಾಲೋವಿಂಗ್ ಪೇಜ್ ಇರುತ್ತಲ್ಲ, ಸೊ ಅವರೆಲ್ಲರೂ ಕೂಡ ವಿಶ್ ಮಾಡಿದ್ದಾರೆ. Vanditha ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾರೆ, ಆಗಾಗ ಫೋಟೋಸನ್ನ ಶೇರ್ ಮಾಡ್ಕೋತಾರೆ. ಇನ್ನುಳಿದಂತೆ ತಾಯಿಯ ಜೊತೆ ಸಮಯವನ್ನು ಕೂಡ ಕಳೀತಾರೆ. ಎಲ್ರಿಗೂ ಕೂಡ ಇಷ್ಟ ಅಪ್ಪು ಬಾಸ್ ಅವರ ಮಕ್ಕಳು ಅಂದ್ರೆ ಹಾಗೆ ಎಲ್ಲರೂ ಕೂಡ ಇಷ್ಟ ಪಡ್ತಾರೆ. ಸೊ ಅದಕ್ಕೆ ಪಿ ಆರ್ ಕೆ ಪ್ರೊಡಕ್ಷನ್ ಅಲ್ಲಿ ಒಳ್ಳೊಳ್ಳೆ ಸಿನಿಮಾವನ್ನ ತೆಗಿತಾ ಇದ್ದಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿರ್ತಾರೆ ಅಶ್ವಿನಿ ಮೇಡಮ್ ಅವರು. ಅಂತದ್ರಲ್ಲಿ ಮಗಳಿಗೆ ಸಮಯವನ್ನ ಕೊಟ್ಟು ಅದ್ಭುತವಾಗಿ ಕೂಡ ಕೇಕ್ ಅನ್ನು ಕೂಡ ಕಟ್ ಮಾಡಿಸಿದ್ದಾರೆ. ಮಗಳ ಒಂದು ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಅದ್ಭುತವಾದಂತ ವ್ಯಕ್ತಿತ್ವ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ ಅಪ್ಪು ಬಾಸ್ ಅವರ ಫ್ಯಾಮಿಲಿ. ಇನ್ನು Drithi ಅವರು ಕೂಡ ಫಾರಿನ್ ಇಂದಾನೆ ತಂಗಿಗೆ ಕಾಲ್ ಮಾಡ್ತಾರೆ, ವಿಶಸ್ ಅನ್ನ ತಿಳಿಸ್ತಾರೆ. ಸಾಕಷ್ಟು ಕಾಲ್ಸ್ಗಳು ಅವರ ಅಣ್ಣಂದಿರು ಯುವ ರಾಜ್ಕುಮಾರ್, ವಿನಯ್ ರಾಜ್ಕುಮಾರ್ ಎಲ್ಲರೂ ಕೂಡ ವಿಶ್ ಮಾಡಿದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ ಅಂತ ಹೇಳ್ಬೇಕಂದ್ರೆ Vanditha ಅವರು ತುಂಬಾನೇ ಸಾಫ್ಟ್ ಪರ್ಸನ್. ಅಪ್ಪು ಬಾಸ್ನ ಯಾವ ರೀತಿ ನಾವು ನೋಡಿ ಇಷ್ಟಪಟ್ಟಿದ್ವಿ, ಅಪ್ಪು ಬಾಸ್ ಕುಟುಂಬವನ್ನು ಕೂಡ ಜನರು ಅಷ್ಟೇ ಇಷ್ಟಪಡ್ತಾರೆ. ಪ್ರೀತಿ ಒಲವನ್ನು ಕೂಡ ತೋರಿಸಿ.